ಎಲ್ಲರಿಗೂ ನಮಸ್ಕಾರ. ಏನು ಮಾಲೂರಿನಲ್ಲಿ ಗುರುಭವನ ಅಂತ ಕಟ್ತಿದ್ದಾರೆ. ಆ ಗುರುಭವನಕ್ಕೆ ಕಟ್ಟಲಿಕ್ಕೆ ಎಲ್ಲ ಪಂಚಾಯಿತಿಯಿಂದನೂ ಹಣ ಕೊಡಬೇಕು ಅಂತ EO ಅವರು 28/10/2024ರಲ್ಲಿ ಒಂದು ಲೆಟರ್ ಮಾಡಿದ್ದಾರೆ. ಅದಕ್ಕೆ ಅವರು CEO ಆದೇಶದ ಒಂದು ಲೆಟರ್ನ ರೆಫರೆನ್ಸ್ ತಗೊಂಡು ಹಾಕಿದ್ದಾರೆ. CEO ಅವರು ಅದರಲ್ಲಿ ಪಂಚಾಯತ್ ರಾಜ್ ಆಕ್ಟ್ ಅಧಿನಿಯಮಗಳು 213 ಮತ್ತು 219ರ ಪ್ರಕಾರ ಅದಕ್ಕೆ ಅನುಮತಿಯನ್ನು ನೀಡಿ ಒಂದು ಆದೇಶ ಮಾಡಿದ್ದಾರೆ. ನಾನು ಮಾಲೂರಿನಲ್ಲಿ ಆಗ್ತಾ ಇರುವಂತ ಈ ವಿಚಾರಗಳ ಬಗ್ಗೆ ಯಾರಾದರೂ ವಿರೋಧ ಪಕ್ಷದವರು ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಯಾರು ಮಾತಾಡಲಿಲ್ಲ. ಮತ್ತೆ ವಿರೋಧ ಪಕ್ಷಗಳಿಗೆ ಸದಾ ಮಾತಾಡಬೇಕಂತಿಲ್ಲ, ಯಾರಾದರೂ ಸಾರ್ವಜನಿಕರು ಮಾತಾಡಬಹುದಿತ್ತು. ಏನು ವಿಷಯ ಅಂದ್ರೆ, ಮಾಲೂರಿನ ಎಲ್ಲ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಭಯಂಕರ ಸಮಸ್ಯೆಗಳಿದ್ದಾವೆ. ತುಂಬಾ ತುಂಬಾ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದಾವೆ. ರಸ್ತೆಗಳು, ಚರಂಡಿಗಳು, ಈ ವಿದ್ಯುತ್ ಲೈಟ್ಗಳು, ಮತ್ತೆ ಮೂಲಭೂತ ಸೌಕರ್ಯಗಳು, ನೀರು ಮತ್ತು ಚರಂಡಿ, ಮತ್ತೊಂದು ಮಗದೊಂದಂತೂ ತುಂಬಾ ದೊಡ್ಡ ಸಮಸ್ಯೆಗಳಿವೆ. ಇದ್ರ ಮಧ್ಯಾಹ್ನ ಒಂದೊಂದು ಪಂಚಾಯತಿಗೆ 5 ಲಕ್ಷ, 10 ಲಕ್ಷ, 6 ಲಕ್ಷ, 7 ಲಕ್ಷ, 2 ಲಕ್ಷ, 1 ಲಕ್ಷನ ಫಿಕ್ಸ್ ಮಾಡುವಂತ ಕೆಲಸ ಆಗಿದೆ. ಇಲ್ಲಿ ಗಮನಿಸಬೇಕಾಗಿರೋದೇನಂದ್ರೆ, ಪಂಚಾಯಿತಿಗಳಲ್ಲೇ ಸಮಸ್ಯೆ ಇದ್ರೂ ಸಹ ಯಾಕೆ ಹಣ ಕೊಡ್ಲಿಕ್ಕೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಒಪ್ಕೊಂಡ್ರು ಮತ್ತೆ ಅಲ್ಲಿರುವಂತಹ ಜನಪ್ರತಿನಿಧಿಗಳು ಒಪ್ಕೊಂಡ್ರು ನನಗೆ ಅರ್ಥ ಆಗ್ತಾ ಇಲ್ಲ. ನಮ್ಮಲ್ಲೇ ನೂರಾರು ಸಮಸ್ಯೆಗಳಿದೆ ಸ್ವಾಮಿ, ನಾವು ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬೋದಿತ್ತು ಅವರು. ಅವರು ಬೇರೆ ಮೂಲಗಳನ್ನ ಹುಡ್ಕೊಂಬೋದಿತ್ತು, ಅದಕ್ಕೆ ಅವಕಾಶ ಇತ್ತು. ಪಂಚಾಯಿತಿಗಳಿಂದ ಹಣ ತಗೊಂಡಿದ್ದಾರೆ. ಮತ್ತೆ ಮಾಲೂರು ಪುರಸಭೆಯಿಂದನೂ ಒಂದು 10 ಲಕ್ಷ ಹಣ ಕೊಡ್ತಿದ್ದಾರೆ ಅಂತ ಮಾಹಿತಿ ಇದೆ. ಮಾಲೂರು ಪುರಸಭೆ ವ್ಯಾಪ್ತಿಯಲ್ಲಿ ಕಸ ವಿಲೇವಾರಿ, ಚರಂಡಿ, ರಸ್ತೆ, ವಿದ್ಯುತ್, ಎಷ್ಟು ಸಮಸ್ಯೆಗಳು, ಬೀದಿ ನಾಯಿಗಳ ಸಮಸ್ಯೆ, ತುಂಬಾ ಸಮಸ್ಯೆಗಳಿದ್ದಾವೆ. ಈ ಸಮಸ್ಯೆಗಳಿಗೆ ಅವ್ರಿಗೆ ಮತ್ತೆ ಇದ್ಯಾವುದೋ ಗಾಡಿಗಳ ಸಂಖ್ಯೆ ಕಡಿಮೆ ಇದೆ. ಕಸ ವಿಲೇವಾರಿ ಮಾಡ್ಲಿಕ್ಕೆ ಆ ಗಾಡಿಗಳೇನಿದಾವೆ ಆ ವಾಹನಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ. ಆಂಬ್ಯುಲೆನ್ಸ್ ಇಲ್ಲ ಮಾಲೂರು ತಾಲೂಕಿಗೆ ಎಮರ್ಜೆನ್ಸಿಗೆ ಏನೋ ಬಂದ್ರೆ, ಒಂದು ಚಿತಗಾರ ವ್ಯವಸ್ಥೆ ಇರ್ಬೋದು, ಅಥವಾ ಈ ಶವ ಸಾಗಿಸ್ಲಿಕ್ಕೆ ವಾಹನ ಇರ್ಬೋದು, ಅನೇಕ ಸಮಸ್ಯೆಗಳಿದ್ರು ಕೂಡ ಇವತ್ತು ಪುರಸಭೆಯವರು ಅವರಿಗೆ 10 ಲಕ್ಷ ಕೊಡ್ಲಿಕ್ಕೆ ಮುಂದಾಗ್ತಿದ್ದಾರೆ. ಮತ್ತೆ PWD ಇಲಾಖೆಯನ್ನು ತಗೊಳ್ತಾ ಇದ್ದಾರೆ. ಇದು ಎಷ್ಟು ದುರಂತ ಅಂದ್ರೆ, PWD ಇಲಾಖೆಯಲ್ಲಿ ಆ ಹಳ್ಳಗಳು, ಮಾಲೂರಿನಲ್ಲಿ ಒಂದು ರಸ್ತೆನೂ ಚೆನ್ನಾಗಿಲ್ಲ. ಆ ರಸ್ತೆಗಳು ಗುಂಡಿಗಳು ಮುಚ್ಚಿರ್ಲಿಕ್ಕೆ ಹಣ ಇಲ್ಲ ಅಂತ ಹೇಳ್ತಾರೆ ಅವರು. ಇವ್ರು ಯಾಕೆ ಬೇರೆಯವರಿಗೆ ಬೇರೆ ಉದ್ದೇಶಗಳಿಗೆ ಹಣ ಕೊಡಬೇಕು ನನಗೆ ಗೊತ್ತಾಗ್ತಿಲ್ಲ. ಮತ್ತೆ ಇಲ್ಲಿ EO ಅವರು ಮಾಡಿರೋ ಅಂತ ಅಂದ್ರೆ CEO, ಜಿಲ್ಲಾ ಪಂಚಾಯತಿ CEO ಅವರು ಮಾಡಿರೋ ಪ್ರಕಾರ, ನಾನು ಈಗ ತಾನೇ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 1993 ಅನ್ನು ಓದ್ತಾ ಇದ್ದೆ. ಅದರ ಪ್ರಕಾರ 219/3 ಪೂರ್ವ ಮಂಜೂರಾತಿಯೊಂದಿಗೆ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಅಂತಹ ಸ್ವತ್ತನ್ನು ಅಥವಾ ನಿಧಿಯನ್ನು ಬಳಸುವುದು ಅವಶ್ಯವಾದ ಯಾವುದೇ ಇತರ ಉದ್ದೇಶಕ್ಕೆ ಬಳಸಬಹುದು ಅಂತಿದೆ. ಎಕ್ಸ್ಪ್ಲನೇಷನ್ ಏನು ಕೊಟ್ಟಿಲ್ಲ, ಏನು ಏನು ಏನೇನು ಯಾವ ಉದ್ದೇಶಗಳನ್ನು ಕೊಟ್ಟಿಲ್ಲ, ಒಂದು ಅದಕ್ಕೆ ಅವಕಾಶ ಇದೆ. ಮತ್ತೆ 213 ಯಲ್ಲೂ ಕೂಡ ಅಧಿನಿಯಮ 213 ಅಲ್ಲಿ ಕೂಡ ಮೂರಲ್ಲಿ 213/3 ಅಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯ ಪೂರ್ವ ಮಂಜೂರಾತಿಯೊಂದಿಗೆ ಸರ್ಕಾರವು ನಿರ್ದಿಷ್ಟಪಡಿಸಿದ ಮಾರ್ಗದರ್ಶನಗಳಿಗೆ ಅನುಸಾರವಾಗಿ ಅಂತ ಬ್ರಾಕೆಟ್ ಅಲ್ಲಿದೆ. ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಅಂತ ಸೊತ್ತನ್ನು ಆ ಮಾದರಿಯನ್ನು ಬಳಸುವುದು ಅವಶ್ಯವಾದ ಯಾವುದೇ ಇತರ ಉದ್ದೇಶಕ್ಕೆ ಬಳಸಬಹುದು ಅಂತ ಹೇಳಿದೆ. ಹೌದು, ಹೇಳಿದೆ. ಇಲ್ಲಿ ಗುರುಭವನ ಕಟ್ತಾ ಇದ್ದಾರೆ. ಗುರುಭವನ ಸಾರ್ವಜನಿಕ ಹೆಂಗ್ ಬಳಕೆ ಆಗ್ತದೆ? ಸರ್ಕಾರಿ ನೌಕರರಿಗೆ ಬಳಕೆ ಆಗ್ತದೆ. ಸರ್ಕಾರಿ ನೌಕರ ಮಾಡೋದು ದರೋಡೆ ದುಡ್ಡಲ್ಲಿ ಕೊಟ್ಟಿದ್ರೆ ಸಾಕಾಯಿತು. ಅಥವಾ ಮಾಲೂರು ತಾಲೂಕಲ್ಲಿ ಏನು ಭ್ರಷ್ಟಾಚಾರದ ಆರೋಪವನ್ನು ಹೊತ್ಕೊಂಡಿದ್ದಾರೆ ಶಾಸಕ ನಂಜೇಗೌಡರು, ಆ ನೇಮಕಾತಿ ಹಗರಣದಲ್ಲೋ, ಅಕ್ರಮ ಭೂ ಮಂಜೂರಾತಿ ಹಗರಣದಲ್ಲೋ, ಮತ್ತೆ ಅದು ಇಲ್ಲಿಗಲ್ ಮೈನಿಂಗ್ ಮಾಡಿ ಅದೇನದು ರಾಜಧನ ಕಟ್ಟಬೇಕು, ಆ ಹಣದಲ್ಲಿ ಯಾವ್ದಾನ 1 ಕೋಟಿ ರೂಪಾಯಿ ಕೊಟ್ಟಿದ್ದಾಗೋದು. ಈ ಸಾರ್ವಜನಿಕ ಹಣಗಳನ್ನ ಯಾಕೆ ಬಳಸಬೇಕು ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಆ ಕೆರೆಯದೇ ದೊಡ್ಡ ಮಾಫಿಯಾ, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಆಸ್ ಪರ್ KTTP act ಪ್ರಕಾರ ದೊಡ್ಡ ಕೆರೆ ಅಭಿವೃದ್ಧಿಗೆ ಏನೇನು ತಗೊಬೇಕಿತ್ತು, ಆ ಪ್ರಾಧಿಕಾರಕ್ಕೆ ಹಣ ಯಾವ್ಯಾವ ಮೂಲದಲ್ಲಿ ಬರ್ತದೆ, ಅದನ್ನ ಏನೇನು ವಿನಿಯೋಗಿಸಬೇಕಾಗಿತ್ತು, ಯಾಕೆ 34 ಕೋಟಿಯನ್ನು ಅಲ್ಲೇ ಹಾಕ್ತಿದ್ದಾರೆ, ಅದು ಗ್ಲೋಬಲ್ ಟೆಂಡರ್ ಆಗ್ಬೇಕಾಯ್ತು, ಹೆಂಗೆ ಅಕ್ರಮಗಳು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೇನೆ. ನನಗೆ ಅರ್ಥ ಆಗ್ತಾ ಇಲ್ಲ, ಜನ ಯಾರು ಸಾರ್ವಜನಿಕರು ಬದುಕಿದಿರಾ ಸತ್ತೋಗಿದ್ದೀರಾ? ಮಾಲೂರಲ್ಲಿ ಅಷ್ಟು ಸಮಸ್ಯೆ ಇದೆ, ನಗರದವ್ರು ಏನ್ ಮಾಡ್ತಿದಾರೆ? ಪುರಸಭೆ ಹಣವನ್ನ ಬಳಸ್ಕೊಳ್ಳೋಕೆ ನೀವ್ಯಾಕೆ ಒಪ್ಕೊಳ್ತಾ ಇರಾ? ಪಂಚಾಯತಿಗಳಲ್ಲಿ ಈಗಾಗಲೇ ಚಿಕ್ಕ ತಿರುಪತಿ ಪಂಚಾಯತಿಯವರು 6 ಲಕ್ಷ ಹಣ ಕೊಡ್ಲಿಕ್ಕೆ ಮುಂದಾಗಿದ್ದಾರೆ ಅಂತ ಆ ಚೆಕ್ ಒಂದು ನೋಡಿದೆ. ಏನ್ ಚಿಕ್ಕ ತಿರುಪತಿ ಪಂಚಾಯತಿಯಲ್ಲಿ ಜನ ನಿಮ್ಗೆ ಸಮಸ್ಯೆಗಳೇ ಇಲ್ವಾ? ತುಂಬಾ ದುರಂತ ರೀ ಇದೆಲ್ಲ. ಮತ್ತೆ ಅದು ಟೆಂಡರ್ ಯಾರಿಗಾಗಿದೆ? ಗುರುಭವನದ ಟೆಂಡರ್ ಯಾರಿಗಾಗಿದೆ? ನನ್ನ ಮಾಹಿತಿ ಪ್ರಕಾರ ನನ್ಗೆ ಗೊತ್ತಿಲ್ಲ ಇದು. ನಂಜೇಗೌಡ ಆಪ್ತ ಲಿಂಗಾಪುರ ಕಿಟ್ಟಿ ಅದನ್ನ ಟೆಂಡರ್ ದಾರ ಅಂತ ಹೇಳಿದ್ದಾರೆ, ನನ್ಗೆ ಗೊತ್ತಿಲ್ಲ, ಅದನ್ನ ತಿಳ್ಕೊಳ್ಳಕ್ಕೆ ಮಾಧ್ಯಮ ಮಿತ್ರರಿಗೆ ಹೇಳಿದ್ದೀನಿ. ಮತ್ತೆ ಅದು ಟೆಂಡರ್ ಆಗ್ಬೇಕು, ಸಾರ್ವಜನಿಕ ಹಣನ ಬಳಕೆ ಆಗ್ತಾ ಇದೆ, ಅದು ಟೆಂಡರ್ ಪ್ರಕ್ರಿಯೆಗಳಾಗಬೇಕು, ಅದು ಪಾರದರ್ಶಕವಾಗಿ ಎಲ್ಲ ನಡೀಬೇಕು. ಅವೇನು ಜನಗಳಿಗೆ ಏನು ಮಾಹಿತಿ ಇಲ್ದಿರಾ ನೀವು ಪಂಚಾಯತಿಗಳಿಗೆ, ಪುರಸಭೆಗೆ ಮತ್ತೆ ಇದು ಪ್ರಾಧಿಕಾರಕ್ಕೆ ಹಣ ಕೇಳ್ಬಿಟ್ರೆ ಪ್ರಾಧಿಕಾರ 10 ಲಕ್ಷ ಕೊಡ್ತಿದ್ದಾರೆ ಅಂತ ಸರ್ಕಾರದ ಅನುಮತಿ ತಗೊಂಡಿದ್ದಾರೆ, ಗೊತ್ತಿಲ್ಲ. ಆ ಕೆರೆಗಳು, ಲಕ್ಕೂರು ಕೆರೆನ ಮತ್ತೆ ಚಿಕ್ಕತಿರುಪತಿ ಕೆರೆಗೆ ಆ ಜನ ಓಡಾಡ್ತಾರೆ, ಅಲ್ಲಿ ಫೆನ್ಸಿಂಗ್ ಹಾಕೊಡಿ ಅಂತ ಒಂದು ಡಿಮ್ಯಾಂಡ್ ಕೊಟ್ಟಿದ್ರು. ಅವೆಲ್ಲ ಮಾಡಿದ್ರೆ ಜನಕ್ಕೆ ಉಪಯೋಗ ಆಗ್ತದೆ ರೀ. ಮಾಡಕ್ ನೂರಾರು ಕೆಲ್ಸಗಳಿವೆ, ಅವೆಲ್ಲ ಬಿಟ್ಬಿಟ್ಟು ಇವ್ ಯಾವ ರೀ ಪ್ರಾಧಿಕಾರದಲ್ಲಿ ನಹೀಮೋರೆ, ನನ್ಗೆ ಅರ್ಥ ಆಗ್ತಾ ಇಲ್ಲ. ನೀವೇನ್ರಿ MLA ಹೇಳ್ದಂಗೆ ಒಳ್ಳೆ ಪಪ್ಪೆಟ್ ತರ ಹೇಳ್ಕೊಂಡು ಕುತ್ಕೊಳಕೇನ್ರಿ ಆ ಜಾಗದಲ್ಲಿ ಇದ್ದೀರಿ? ಆ ಒಂದ್ ಫೋನ್ ಮಾಡಿದೆ, ಫೋನ್ ಪಿಕ್ ಮಾಡೋ ಅಂತ ಸಮಯ ಇಲ್ವೇನ್ರಿ ನಿಮ್ಗೆ? ಪ್ರಾಧಿಕಾರದಲ್ಲಿ ಏನೇನ್ ಆಗ್ತಿದೆ ಎಲ್ಲ ಕೊಡ್ತೀನಿ ರೀ ಡೀಟೇಲ್ಸ್, ನಿಮ್ಗೆ ಸಮಯ ಇದೆ. ನಾನ್ ಹೇಳೋದು ಇಷ್ಟೇ, ಯಾವ ಪಂಚಾಯಿತಿಯಿಂದ ಹಣ ಕೊಡ್ತಿರೋ ಗುರುಭವನಕ್ಕೆ ಅಥವಾ ಪುರಸಭೆಯವರು ಅಷ್ಟೇ, PWD ಇಲಾಖೆಯವರು, ನಾಳೆ ಬೆಳಗ್ಗೆ ನೀವು ದುಡ್ಡಿಲ್ಲ ಅಂತ ಹೇಳಂಗಿಲ್ಲ. ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ಬಂದಾಗ ಸ್ವಾಮಿ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಸರಗಳ ಬೇರೆ ಕೆಲಸ ಕೊಟ್ಟಾಕ್ಬಿಡ್ತೀನಿ ನಿಮ್ಗೆ PDOಗಳಿಗೆ. MLA ಅಲ್ಲ, ಯಾರವ್ರ ಕಡೆ ನಿಮ್ಮನ್ನ ಯಾರು ಕಾಪಾಡಕ್ಕಾಗಲ್ಲ. ನಾನ್ ನಿಮ್ಗೆ ಮನವಿ ಮಾಡ್ಕೊಳ್ಳೋದೇನೋ PDOಗಳಿಗೆ ಮತ್ತೆ ಬೇರೆ ಪುರಸಭೆಯವರಿಗೆ ಮತ್ತೆ PWD ಇಲಾಖೆಗೆ, ನಿಮ್ಮ ಸಮಸ್ಯೆಗಳು ಕಿತ್ತು ತಿಂತಾ ಇದೆ ಆ ರಸ್ತೆಗಳದ್ದು.
ಪುರಸಭೆಯವ್ರದಂತೂ ಹೇಳಂಗಿಲ್ಲ ಬಿಡ್ರಿ. ಇನ್ನು PWD ಇಲಾಖೆದಂತೂ ಎಷ್ಟು ಒಂದು ರಸ್ತೆ ಮಾಲೂರಲ್ಲಿ ಗುಂಡಿ ಇಲ್ಲದ ಒಂದು ರಸ್ತೆ ನೋಡ್ಸಕ್ಕಾಗಲ್ಲ ಮಾಲೂರಲ್ಲಿ. ನಿಮ್ಮ ನಾಚಿಕೆ ಆಗ್ಬೇಕು ನಿಮ್ಮ ಇಲಾಖೆಗೆ. ಅಂತ ಸಂದರ್ಭದಲ್ಲಿ ನೀವ್ ಹೆಂಗ್ರಿ ನಿಮ್ಮ ಇಲಾಖೆ ದುಡ್ಡನ್ನ ಕೊಡ್ತೀರಿ? ಪ್ರಾಧಿಕಾರದ ಎಷ್ಟು ಕೆಲಸಗಳಿದೆ ಮಾಡ್ಲಿಕ್ಕೆ? ಕೊಳಚೆ ನಿರ್ವಹಣೆಗೆಲ್ಲ ಹಣವೆಲ್ಲ ಏನ್ ಮಾಡ್ತಾರೆ ನೀವು? ಕೆರೆಗಳೇನ, ಕೆರೆ ಅಂದ್ರೆ ದೊಡ್ಡ ಕೆರೆ ಒಂದೇನಾ? ಬೇರೆ ಕೆರೆಗಳು ಯಾವ ಇಲ್ವಾ? ಅಭಿವೃದ್ಧಿ ಮಾಡಕ್ ನಿಮ್ಮ ವ್ಯಾಪ್ತಿ ಏನು? ನಿಮ್ಮ ಕಾರ್ಯಕ್ಷೇತ್ರದ ವ್ಯಾಪ್ತಿ ಏನು? ಎಲ್ಲೋರ್ಗಿದೆ? ಲಕ್ಕೂರ್ವರೆಗೂ ಇದೆ, ಅಲ್ಲಿವರೆಗೂ ಏನೇನ್ ಕೆಲಸ ಮಾಡ್ಬೋದು? ಏನೋ ಮಾಡೋ ಕೆಲಸ ಇಲ್ದ್ರೆ ಏನೋ ಮಾಡೋದಂತ ಅಂತ ಕೆಲಸ ಮಾಡ್ತಾರೆ ನೀವು PDOಗಳು, ಈ ಪ್ರಾಧಿಕಾರದವರು, ಪುರಸಭೆಯವರು ಸೇರ್ಕೊಂಡು. ಯಾರು ಕೇಳೋರಿಲ್ಲ, ಮಾಡೋರಿಲ್ಲ, ಬೂಟಲ್ಲಿ ಹೊಡೆಯೋರಿಲ್ಲ ನಿಮ್ಗೆ. ನಿಮ್ಮ ಇಲಾಖೆ, ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿ, ನಿಮ್ಮ ಕಚೇರಿ ಕಾರ್ಯವ್ಯಾಪ್ತಿಯಲ್ಲಿ ಇರುವಂತ ಕೆಲಸಗಳು ಮಾಡಕ್ಕೆ ಹಣನ ವಿನಿಯೋಗ ಮಾಡ್ರಿ. ಗುರುಭವನಕ್ಕೆ ಯಾವನ ದರೋಡೆ ಮಾಡಿ ತಂದು ಕೊಡ್ಲಿ. ಸರ್ಕಾರಿ ನೌಕರರಿಗೆ ಬೇರೆ ಬೇರೆ ಮೂಲಗಳಿಂದ ತಂದ್ಕೊಡ್ಲಿ ಬಿಡ್ರಿ. ಸರ್ಕಾರದಲ್ಲಿ ಸ್ಪೆಷಲ್ ಗ್ರಾಂಟ್ಸ್ ಅಲ್ಲಿ ತಂದ್ಕೊಡ್ರಿ ಬಿಡ್ರಿ. ಇಲ್ಲ ಶಾಸಕರ ನಿಧಿಯಿಂದ ಕೊಡ್ಲಿ, ಇಲ್ಲ ಯಾರೋ ಮಿನಿಸ್ಟರ್ ಇಂದ, CM ಇಂದ ಸ್ಪೆಷಲ್ ಗ್ರಾಂಟ್ಸ್ ಹಾಕೊಂಬರ್ಲಿ. ಯಾಕೆ ನಿಮ್ಮ ಜನಗಳ ಉದ್ಧಾರಕ್ಕೋಸ್ಕರ, ಜನಗಳ ಉಪಯೋಗಕ್ಕೋಸ್ಕರ ಕೊಟ್ಟು ಬಂದಿರುವಂತ ಹಣದ ಅದರಲ್ಲಿ ನೀವು ಕ್ರೋಢೀಕರಿಸಿ ಗುರುಭವನಕ್ಕೆ ಕೊಡುವಂತ ಈ ದರ್ದೇನಿದೆ ನಿಮ್ಗೆ? ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸೊ ಇದ್ರ ನೋಡೋಣ, ಇದ್ರ ಬಗ್ಗೆ ಏನಾದ್ರು ಅದು ಕ್ರಮ ತಗೊಬೋದಾ ಅಂತ ನಾನು ಕಾನೂನು ಪ್ರಕಾರ ಯಾರು ಎಕ್ಸ್ಪರ್ಟ್ಸ್ ಇದಾರೆ ಅವ್ರು ಕೇಳಿ ತಿಳ್ಕೊಳ್ತೇನೆ. ಇದು ತಪ್ಪು. ಮೊದಲಿಗೆ ಆದ ಟೆಂಡರ್ ಪ್ರಕ್ರಿಯೆಗಳು ಏನಾಗಿದೆ ಅದ್ರ ಬಗ್ಗೆ ಸಾರ್ವಜನಿಕಗೊಳಿಸಬೇಕು. ಅದನ್ನ ಯಾವಾಗ ಪೇಪರ್ ಅಡ್ವರ್ಟೈಸ್ಮೆಂಟ್ ಆಯ್ತು, ಏನೇನಾಯ್ತು, ಎಲ್ಲೆಲ್ಲಿ ಹಾಕೊಂಡ್ರಿ ನೀವು? ನಿರ್ಮಿತಿ ಕೇಂದ್ರ ಲ್ಯಾಂಡರ್ ಮೇಲೆ ನಿಮ್ಗೆ ಬೇಕಾದವನ್ನ DC ನೇತೃತ್ವದಲ್ಲಿ ಹಾಕೊಂಡಿದ್ರೆ ನಮ್ಗೆ ಗೊತ್ತಿಲ್ಲ. ಅವೆಲ್ಲ ಪರಿಶೀಲಿಸ್ತೀವಿ. ನಮ್ಮನ್ನೇ ನಂಜೇಗೌಡರು ಶಾಸಕರು ಅದು ಎಲ್ಲಾ ಮಾಹಿತಿಯನ್ನು ನೀವು ಸಾರ್ವಜನಿಕವಾಗಿ ಗೊಳಿಸ್ಬೇಕು. ಅದನ್ನ ನೀವು ಹೇಳ್ಬೇಕು, ಏನೇನು ಯಾರ್ಯಾರು ಟೆಂಡರ್ ಆಗಿದೆ, ಏನ್ ಮಾಡ್ತಾ ಇದೀರಿ, ಆ ಕಟ್ಟಡದ್ದು ನೀವು ಅದ್ರ ಬಜೆಟ್ ಏನು ಎಲ್ಲಾನು ಹೇಳ್ಬೇಕು. ದಯವಿಟ್ಟು ನೀವು ಶಾಸಕರು ಯಾವುದೇ ಪಂಚಾಯಿತಿಗಳಿಂದ, ಪ್ರಾಧಿಕಾರದಿಂದ ಮತ್ತೆ ಪುರಸಭೆಯಿಂದ ಹಣ ಪಡ್ಕೊಳ್ಬಾರ್ದು. ಪಡ್ಕೊಳ್ದೆ ನೀವು ಕೆಲಸ ನೀವು ಬೇರೆ ಬೇರೆ ಮೂಲಗಳಿಂದ ತಗೊಳ್ಳಿ. ನಿಮ್ಮ ಮೇಲೆ ಆರೋಪ ಇದೆಯಲ್ಲ, ನೂರಾರು ಕೋಟಿ ಆರೋಪಗಳಿದೆ ಭ್ರಷ್ಟಾಚಾರದ್ದು, ಅದ್ರಲ್ಲಿ 1 ಕೋಟಿ ಕೊಡ್ರಿ, ನಿಮ್ಗೆ ಏನೂ ಆಗಲ್ಲ. ಸೊ ಈ ಹಣವನ್ನ ಬಿಡ್ರಿ ಪಾಪ. ಆ ಚರಂಡಿ ಎತ್ತಕ್ಕೆ, ರಸ್ತೆಗಳು ಮಾಡ್ಲಿಕ್ಕೆ, ಅಲ್ಲಿ ಮನೆಗಳು ಹತ್ರ ಮೂಲಭೂತ ಸೌಕರ್ಯಗಳು ಒದಗಿಸ್ಲಿಕ್ಕೆ ಆ ಪಂಚಾಯತಿಗಳ ಹತ್ರ ದುಡ್ಡಿಲ್ಲ ಅಂತಾರೆ. ನೀವ್ ಯಾಕೆಲ್ಲ ಕಿತ್ತಿಂತೀರಿ? ನಾನು ಮಾಲೂರಿನ ಸಾರ್ವಜನಿಕರಿಗೆ ಹೇಳ್ತೀನಿ, ದಯವಿಟ್ಟು ಸತ್ತ ಶವಗಳಂತೆ ಬದುಕಕ್ ಹೋಗ್ಬೇಡ್ರಿ. ದಯವಿಟ್ಟು ಪ್ಲೀಸ್. ನಿಮ್ ಕೈ ನೀವೇನಾದ್ರೂ ಮಾಡ್ರಿ, ಮಾತಾಡ್ರಿ, ಮಾತಾಡೋದನ್ನ ಕಲೀರಿ. ಹಂಗೆ ಬದುಕಕ್ ಹೋಗ್ಬೇಡ್ರಿ. ಹುಟ್ಟಿದ್ರ ಸತ್ತೋಗಿದ್ರ ಹಂಗಂತ ಬದುಕಕ್ ಹೋಗ್ಬೇಡ್ರಿ. ದಯವಿಟ್ಟು ಸಾರ್ವಜನಿಕವಾಗಿ ಒಂದಷ್ಟು ಪ್ರಶ್ನೆಗಳು ಮಾಡಿ ತಾಲೂಕು ಜನಗಳ ಸಾರ್ವಜನಿಕ ದುಡ್ಡನ್ನು ಉಳಿಸ್ಲಿಕ್ಕೆ ಏನಾದ್ರು ಪ್ರಯತ್ನ ಮಾಡಿ. ನಾನು ಎಲ್ಲಾ ಪಂಚಾಯತಿ PDOಗಳಿಗೆ ಮತ್ತೆ ಇವರು PWD ಇಲಾಖೆ AEEಗೆ ಮತ್ತೆ ಪುರಸಭೆ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಏನಾದ್ರು ಸಮಸ್ಯೆ ಬಂದಾಗ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಸರಿಯಾಗಿ ಕೆಲಸ ಕೊಡ್ತೀನಿ ಸೀರಿಯಸ್ ಆಗಿ. ನೀವು ಯಾವುದೇ ಕಾರಣಕ್ಕೂ ದುಡ್ಡು ಕೊಡಬಾರ್ದು ನೀವು, ಸರಿನಾ? ಅವರೆಲ್ಲ ಮಾಡ್ಕೊಂಡು ಹಾಕೊಳ್ಳಿ ಅದೆಲ್ಲ. ಅದೇನು ಸಾರ್ವಜನಿಕ ಉಪಯೋಗ ಬರ್ತದೆ ಅಂತ ನಾನು ಅನ್ಕೊಳ್ತಾ ಇಲ್ಲ. ಸರ್ಕಾರಿ ನೌಕರ ಭವನ ನೀವು ಮದುವೆಗಳು ಮಾಡ್ಕೊಳಕ್ಕೆ, ನೀವು ಕಾರ್ಯಕ್ರಮಗಳು ಮಾಡಕ್ಕೆ ಮಾಡ್ತೀರಿ. ಎಲ್ಲೋ ಒಂದೊಂದು ಕಡೆ ಸಾರ್ವಜನಿಕರು ಕೇಳಿದಾಗ ಒಂದು ಸಭೆ ಸಮಾರಂಭ ಮಾಡಕ್ ಕೊಟ್ಬಿಟ್ರೆ ಅದರಿಂದ ಏನ್ ಸಾರ್ವಜನಿಕರಿಗೆ ಏನು ಉಪಯೋಗ ಆಗಲ್ಲ. ನೀವು ಫಸ್ಟ್ ನಿಮ್ಮ ಪಂಚಾಯತಿ ಲಿಮಿಟ್ಗಳಲ್ಲಿ ಮತ್ತೆ ಎಲ್ಲೋ ಲಕ್ಕೂರಿಂದ ಬಂದು ಅಲ್ಲಿ ಕಾರ್ಯಕ್ರಮ ಮಾಡೋಕ್ಕಾಗುತ್ತಾ? ಎಲ್ಲೋ ಟೇಕಲಿಂದ ಮಾಡಕ್ ಬರ್ತದ? ಅಲ್ಲೆಲ್ಲೋ ದಿನ್ನಳ್ಳಿಯಿಂದ ಬಂದು ಮಾಡೋಕ್ಕಾಗುತ್ತಾ ಕಾರ್ಯಕ್ರಮಗಳನ್ನ? ಎಲ್ಲೋ ಶಿವಾರಪಟ್ಟಣದಿಂದ ಬಂದು ಮಾಡೋಕ್ಕಾಗುತ್ತಾ? ಹಂಗೆಲ್ಲ ಆಗಲ್ಲ. ಅದೆಲ್ಲ ಸಾರ್ವಜನಿಕರಿಗೆ ಉಪಯೋಗ ಆಗಲ್ಲ. ಬೇಕಾದ್ರೆ ಆ ಸರ್ಕಾರಿ ನೌಕರರು ಅವರ ದುಡ್ಡಲ್ಲಿ ಕಟ್ಕೊಳ್ಳಿ, ಇಲ್ಲ ಬೇರೆ ಯಾವ್ದಾದ್ರು ದುಡ್ಡು ತಂದು ಕಟ್ಕೊಳ್ಳಿ. ಯಾರು ಕೊಡಬಾರ್ದನ್ನ ನಿಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೇನೆ. ನೀವು ಹಂಗೂ ಕೊಟ್ರೆ, ಸೀರಿಯಸ್ ಹಂಗೂ ಕೊಟ್ರೆ ನಿಮ್ಮ ಪಂಚಾಯತಿಗಳಲ್ಲಿ, ನಿಮ್ಮ ಇಲಾಖೆಗಳಲ್ಲಿ ದುಡ್ಡಿಲ್ಲ ಯಾವ್ದನ್ನ ಕೆಲಸಗಳಿಗೆ ಅಂತ ಹೇಳಿದ್ರೆ ಸರಿಯಾಗಿ ಕೆಲಸ ಕೊಡ್ತೀವಿ ಅಂತ ಈ ಮೂಲಕ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. Thank you so much.